Hello friends, welcome to Sweety Creations. ಇವತ್ತು ನಾನು ಸ್ಪೈಸಿಯಾದಂಥ ಟ್ಯಾಮರಿಂಡ್ ಚಿಕನ್ ಮಾಡ್ತಾ ಇದ್ದೇನೆ. ಇದು ಸೂಪರ್ ಟೇಸ್ಟಿಯಾಗಿ ಬಂದಿದೆ. ನೀವು ಕೂಡ ಟ್ರೈ ಮಾಡಿ ನೋಡಿ. ಯಾರು ಯಾರು ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಟ್ಯಾಮರಿಂಡ್ ಚಿಕನ್ ಇದು ಚಪಾತಿ, ದೋಸೆ, ಇಡ್ಲಿ ಸೂಪರ್ ಕಾಂಬಿನೇಷನ್. ನಾನು ಮಾಡಿದ್ದೇನೆ ನೋಡಿ ಟ್ಯಾಮರಿಂಡ್ ಚಿಕನ್. ಇದು ಹುಳಿ ಮತ್ತು ಖಾರ ಎರಡೂ ಇರುತ್ತದೆ, ತಿನ್ನಲಿಕ್ಕೆ ರುಚಿಕರವಾಗಿದೆ. ಇದು ಚಪಾತಿ ಜೊತೆ ಇನ್ನೂ ಒಳ್ಳೆಯ ಕಾಂಬಿನೇಷನ್. ನೀವು ಕೂಡ ಮಾಡಿ ನೋಡಿ. ಹೇಗೆ ಮಾಡೋದೆಂದು ನೋಡು. ಒಂದು ಮಿಕ್ಸರ್ ಜಾರ್ ತೆಗೆದುಕೊಂಡು ಅದಕ್ಕೆ ಹುಳಿಯನ್ನು ಹಾಕ್ತಿದ್ದೇನೆ, ಟ್ಯಾಮರಿಂಡನ್ನು. ಒಂದು ಲಿಂಬೆ ಗಾತ್ರದಷ್ಟು ಟ್ಯಾಮರಿಂಡನ್ನು ತೆಗೆದುಕೊಳ್ಬೇಕು. ಅದಕ್ಕೆ ಮೆಣಸು, ರೆಡ್ ಚಿಲ್ಲಿ ಹಾಕಿದ್ದೇನೆ. ಒಂದು 15ರಿಂದ 20 ಹಾಕಬಹುದು. ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟನ್ನು ಸೇವಿಸಬಹುದು ಮತ್ತು ಸೇರಿಸಬಹುದು. ಅದರ ಜೊತೆಗೆ ಒಂದು ಚಮಚದಷ್ಟು ಕೊತ್ತಂಬರಿ ಬೀಜ ಮತ್ತು ಅರ್ಧ ಚಮಚದಷ್ಟು ಜೀರಿಗೆಯನ್ನು ಹಾಕಿದ್ದೇನೆ. ಅರಶಿನ ಪೌಡರ್ ಅರ್ಧ ಚಮಚ, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ರುಬ್ಬಬೇಕು, ಸಣ್ಣ ಕಡಿಬೇಕು. ಅದನ್ನು ಸಪ್ರೇಟ್ ಇಟ್ಟುಕೊಳ್ಳೋಣ. ಈಗ ಒಂದು ಬಾಣಲೆ ತೆಗೆದುಕೊಂಡು ಅದಕ್ಕೆ ಎಣ್ಣೆ ಹಾಕಿ ಬಿಸಿ ಮಾಡಬೇಕು. ಅದಕ್ಕೆ ಸ್ಲೈಸ್ ಮಾಡಿದ 2 ಈರುಳ್ಳಿಯನ್ನು ಗೋಲ್ಡನ್ ಫ್ರೈ ಮಾಡಬೇಕು. ಅದರ ಜೊತೆಗೆ ಒಗ್ಗರಣೆ ಎಲೆಯನ್ನು ಕೂಡ ಸೇರಿಸಬೇಕು. ಫ್ರೈ ಮಾಡುವಾಗ ಸ್ವಲ್ಪ ಉಪ್ಪನ್ನು ಸೇರಿಸಿ, ಅದು ಕೂಡಲೇ ಕಂದು ಬಣ್ಣಕ್ಕೆ ಬರುತ್ತದೆ. ಗೋಲ್ಡನ್ ಬ್ರೌನ್ ಹಾಕ್ತಾ ಬಂತು. ಈಗ ಇದಕ್ಕೆ ಅರ್ಧ ಚಮಚದಷ್ಟು ಗರಂ ಮಸಾಲೆಯನ್ನು ಹಾಕ್ತಿದ್ದೇನೆ. ಆಗ ಅರಿಯುವಾಗ ನಾನು ಗರಂ ಮಸಾಲೆ ಹಾಕಲಿಲ್ಲ, ಈಗ ಹಾಕ್ತಾ ಇದ್ದೇನೆ. ಅದರ ಜೊತೆಗೆ ರುಬ್ಬಿಟ್ಟ ಮಸಾಲೆಯನ್ನು ಕೂಡ ಹಾಕ್ತಾ ಇದ್ದೇನೆ. ಇದಕ್ಕೆ ನಾನು ಸ್ವಲ್ಪ ನೀರನ್ನು ಕೂಡ ಸೇರಿಸ್ತೇನೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕುವ. ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಚಿಕನನ್ನು ತೆಗೆದುಕೊಂಡಿದ್ದೇನೆ. ಅದನ್ನು ಕ್ಲೀನ್ ಮಾಡಿ ಪಕ್ಕಕ್ಕೆ ಇಟ್ಟುಕೊಂಡಿದ್ದೇನೆ. ಈಗ ಇದನ್ನು ನಾನು ಇದಕ್ಕೆ ಸೇರಿಸ್ತಾ ಇದ್ದೇನೆ ಮಸಾಲೆಗೆ. ನಾನು ಚಿಕನನ್ನು ಇಲ್ಲಿ ಚಿಕ್ಕ ಚಿಕ್ಕ ತುಂಡುಗಳನ್ನಾಗಿ ಕಟ್ ಮಾಡಿದ್ದೇನೆ. ಬೋನ್ಲೆಸ್ ಚಿಕನ್ ತೆಗೆದುಕೊಂಡದ್ದು ನಾನು. ಈ ಮಸಾಲೆ ಜೊತೆಗೆ ಒಂದು 10 ನಿಮಿಷ ಅದನ್ನು ಕುದಿಯಲು ಬಿಡಬೇಕು. ಇದು ಮಸಾಲೆ ಜೊತೆಗೇನೆ ಚಿಕನ್ ಬೇಯಬೇಕು, ಆಗ ಒಳ್ಳೆ ಟೇಸ್ಟಿಯಾಗಿ ಬರ್ತದೆ. ಈಗ ಸ್ವಲ್ಪ ಕೊತ್ತಂಬರಿ ಎಲೆಯನ್ನು ಕೂಡ ಅದಕ್ಕೆ ಸೇರಿಸಿದ್ದೇನೆ. ಈಗ ಮುಚ್ಚಳ ಮುಚ್ಚಿ ಒಂದು 10 ನಿಮಿಷಗಳ ಕಾಲ ಬೇಯಲು ಬಿಡೋಣ.
ನೋಡಿ, 10 ನಿಮಿಷ ಆಯಿತು. ಚಿಕನ್ ಮಸಾಲೆ ಒಟ್ಟಿಗೆ ಚಂದ ಮಾಡಿ ಬೆಂದಿದೆ. ಈಗ ನಮ್ಮ ತಯಾರಾಗಿದ್ದೆ ಸ್ಪೈಸಿ ಟ್ಯಾಮರಿಂಡ್ ಚಿಕನ್. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much. ಮತ್ತೆ ಹೊಸ ರೆಸಿಪಿಯೊಂದಿಗೆ ಸಿಗೋಣ. ನಿಮ್ಮ ಸಪೋರ್ಟ್ ಯಾವಾಗಲೂ Sweety Creations ಜೊತೆ ಇರಲಿ. ಧನ್ಯವಾದಗಳು.